ಚಂದ್ರಕಾಂತ್ ಮೇತ್ರೆ ತಾಲೂಕಿನ ದಾಸರೊಳಿ ಗ್ರಾಮದಿಂದ ಹುಟ್ಟಿ ಬೆಳೆದಿದ್ದು ನಾಯಕತ್ವ ಗುಣ ಹೊಂದಿರುವಂತಹ ವ್ಯಕ್ತಿಯಾಗಿದ್ದಾರೆ. ಬಸವಕಲ್ಯಾಣ ತಾಲೂಕಿನ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿ ತಮ್ಮ ರಾಜಕೀಯ ಜೀವನ ಆರಂಭಿಸಿದ ಇವರು ಕಡು ಬಡತನ ಕುಟುಂಬದಿಂದ ಹುಟ್ಟಿ ತಮ್ಮ ಪರಿಶ್ರಮ, ಹಠ, ದೃಢ ಸಂಕಲ್ಪ ಮೂಲಕ ಇಂದು ಪಕ್ಕದ ರಾಜಧಾನಿ ಹೈದರಾಬಾದ್ನಲ್ಲಿ ಯಶಸ್ವಿ ಉದ್ಯಮಿಯಾಗಿ ಬೆಳೆದಿದ್ದಾರೆ. ಬಡತನವನ್ನು ಸಮೀಪದಿಂದ ಕಂಡ ವ್ಯಕ್ತಿಯಾಗಿರುವ ಇವರು ಸಮಾಜದ ದೀನದಲಿತರ, ಬಡವರ ಮತ್ತು ಹಿಂದುಳಿದ ವರ್ಗಗಳ ನೋವು ನಲಿವು ಅರಿತವರು. ಲಾಭಕ್ಕಿಂತ ಮಾನವೀಯತೆಯ ಮುಂದಿಟ್ಟುಕೊಂಡು ಜನ ಸಮಾಜ ಸೇವೆ ತಮ್ಮ ಜೀವನದ ಆದ್ಯತೆಯಾಗಿ ಮಾಡಿಕೊಂಡಿರುವುದು ಇವರ ದೊಡ್ಡ ಗುಣ. ಸಹಾಯ ಕೇಳಿ ಬಂದವರ ಕೈ ಖಾಲಿ ಮರಳಿಸಿದ ವ್ಯಕ್ತಿ ಇವರಾಗಿದ್ದಾರೆ. ಇವರ ಧರ್ಮಪತ್ನಿ ಸಹ ಸೇವಾ ಮನೋಭಾವದಲ್ಲಿ ಹಿಂದೆ ಬೀಳಿಲ್ಲ. ತಾಲೂಕಿನ ನಿರುಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಅವರು ಒಳ್ಳೆಯ ಸಂಸ್ಕೃತ ಕುಟುಂಬದಿಂದ ಬಂದವರಾಗಿದ್ದು, ಆಡಳಿತದಲ್ಲಿ ಪ್ರಾಮಾಣಿಕತೆ, ಪಾರದರ್ಶಕತೆ ಮತ್ತು ಜನಪರ ಕಾಳಜಿಯಿಂದ ಗುರುತಿಸಿಕೊಂಡಿದ್ದಾರೆ. ಪತಿಯ ಪ್ರತಿಯೊಂದು ಹಂತದಲ್ಲೂ ಬೆನ್ನೆಲುಬಾಗಿ ನಿಂತಿರುವ ಶಕ್ತಿ ಅವರೇ ಎನ್ನಬಹುದು. ಚಂದ್ರಕಾಂತ್ ಮೇತ್ರೆ ದಂಪತಿಯ ಜನಪರ ಸೇವೆ, ಸಮಾಜದ ಮೇಲಿನ ಕಾಳಜಿ ಇನ್ನಷ್ಟು ಏರಲಿ.